ಕಾಡುತ್ತಿದ್ದ ಇಲಿಯ ನೊಂದ ಹಿಡಿದೆ ಬಹಳ ಶ್ರಮದಲ್ಲಿ ಇಷ್ಟದಂತೆ ತಿನ್ನುವೆ ಇದನ್ನು ತುಂಬ ತುಂಬ ಖುಷಿಯಲಿ ಕಾಡುತ್ತಿದ್ದ ಇಲಿಯ ನೊಂದ ಹಿಡಿದೆ ಬಹಳ ಶ್ರಮದಲ್ಲಿ ಇಷ್ಟದಂತೆ ತಿನ್ನುವೇ ಇದನ್ನು ತುಂಬಾ ತುಂಬ ಖುಷಿಯಲಿ ಬಿಲದ ಸಂದಿಯಲ್ಲಿ ಕುಳಿತು ನನ್ನ ನೋಡುತ್ತಿತ್ತದು ಬಿಲದ ಸಂದಿಯಲ್ಲಿ ಕುಳಿತು ನನ್ನ ನೋಡುತ್ತಿತ್ತದು ನಾನು ಇರದ ವೇಳೆಯಲ್ಲಿ ಬಹಳ ಮೆರೆಯುತ್ತಿತ್ತದು ಬಿಲದ ಸಂದಿಯಲ್ಲಿ ಕುಳಿತು ನನ್ನ ನೋಡುತ್ತಿತ್ತು ನಾನು ಇರದ ವೇಳೆಯಲ್ಲಿ ಬಾಳ ಮೆರೆಯುತ್ತಿತ್ತದು ಹಲವು ಬಾರಿ ಹಿಡಿಯ ಹೋಗಿ ಸೋಲು ಕಂಡೆ ಅದಿರಲಿ ಹಲವು ಬಾರಿ ಹಿಡಿಯ ಹೋಗಿ ಸೋಲು ಕಂಡೆ ಅದಿರಲಿ ಕೈಗೆ ಸಿಗದೆ ನೆಗೆದು ನೆಗೆದು ಓಡುತ್ತಿತ್ತು ಬಿಳದಲ್ಲಿ ಕೈಗೆ ಸಿಗದೆ ನೆಗೆದು ನೆಗೆದು ಓದಲ್ಲಿ ಹಲವು ಬಾರಿ ಹಿಡಿಯ ಹೋಗಿ ಸೋಲು ಕಂಡೆ ಅದಿರಲಿ ಕೈಗೆ ಸಿಗದೆ ನೆಗೆದು ನೆಗೆದು ಓಡುತ್ತಿದ್ದು ಬಿಳದಲ್ಲಿ ಕಾಡುತ್ತಿದ್ದ ಇಲಿಯ ನೊಂದು ಹಿಡಿದು ಬಹಳ ಶ್ರಮದಲ್ಲಿ ಇಷ್ಟದಂತೆ ತಿನ್ನುವೆ ಇದನ್ನು ತುಂಬ ತುಂಬ ಖುಷಿಯಲಿ ಕಾಡುತ್ತಿದ್ದ ಇಲಿಯ ನೊಂದ ಹಿಡಿದ ಬಾಳ ಶ್ರಮದಲ್ಲಿ ಇಷ್ಟದಂತೆ ತಿನ್ನುವೆ ಇದನ್ನು ತುಂಬಾ ತುಂಬ ಖುಷಿಯಲಿ ಒಂದು ಪಾಯ ಮಾಡಿಬಿಟ್ಟ ಯತ್ನ ಸಫಲವಾಯಿತು ನಡೆಯಲಿಲ್ಲ ಇಲಿಯ ಆಟ ಓಟ ವ್ಯರ್ಥವಾಯಿತು ಒಂದು ಪಾಯ ಮಾಡಿಬಿಟ್ಟ ಯತ್ನ ಸಫಲವಾಯಿತು ನಡೆಯಲಿಲ್ಲ ಇಲಿಯ ಆಟ ಓಟ ವ್ಯರ್ಥವಾಯಿತು ಇಲಿಯು ಕೈಗೆ ಸಿಕ್ಕಿತು ಇಲಿಯು ಕೈಗೆ ಸಿಕ್ಕಿತು ಇಲಿಯು ಕೈಗೆ ಸಿಕ್ಕಿತು ಇಲಿಯು ಕೈಗೆ ಸಿಕ್ಕಿತು ಕಾಡುತ್ತಿದ್ದ ಇಲಿಯ ನೊಂದ ಹಿಡಿದ ಬಹಳ ಶ್ರಮದಲ್ಲಿ ಇಷ್ಟದಂತೆ ತಿನ್ನುವೆ ಇದನ್ನು ತುಂಬಾ ತುಂಬಾ ಖುಷಿಯಲಿ ತುಂಬಾ ತುಂಬಾ ಖುಷಿಯಲಿ